ಮಕ್ಕಳಿಗೆ ಈಗಾಗಲೇ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಬ್ಯಾಗುಗಳನ್ನ, ಕಿಟ್ಗಳನ್ನ, ಟೀ ಶರ್ಟ್, ಕ್ಯಾಪ್ ಮತ್ತು ಅವರಿಗೆ ಐಡೆಂಟಿ ಕಾರ್ಡು ಎಲ್ಲ ಸಾಮಗ್ರಿಗಳನ್ನ ಈಗಾಗಲೇ ಮಕ್ಕಳಿಗೆ ಮುಟ್ಟಿಸಿದ್ದಾರೆ. ಸುರಕ್ಷಿತವಾಗಿ ಪ್ರಯಾಣ ಮಾಡ್ರಿ ಅಂತೇಳಿ ಎಲ್ಲ ನಮ್ಮ ಆ, ಅಧಿಕಾರಿಗಳು ಮತ್ತು ಇಲ್ಲಿ ನೀಡಿರ್ತಕ್ಕಂಥ ಗಣ್ಯರು ಹಾರೈಸಿದ್ದು. ಈಗ
ಚಾಲನೆ.
ಕಾರ್ಯಕ್ರಮಕ್ಕೆ
ಗಣ್ಯಮಾನ್ಯರೇ, ಪಾಲಕರೇ, ಎಲ್ಲರಿಗೂ ಮತ್ತೊಮ್ಮೆ ಬೆಳಗಿನ ಶುಭೋದಯ ತಿಳಿಸುತ್ತಾ, ಕರ್ನಾಟಕ ಸರ್ಕಾರ ಇಂದು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಒಂದು ವಾರಗಳ ಕಾಲ ಕರ್ನಾಟಕ ದರ್ಶನ ಪ್ರವಾಸವನ್ನು ಆಯೋಜನೆ ಮಾಡಿದೆ. ಆ ಪ್ರವಾಸದ ಒಂದು ಯೋಜನೆಯನ್ನ ಎಲ್ಲ ಮಕ್ಕಳು ಸಂಪೂರ್ಣವಾಗಿ ಪಡ್ಕೋಬೇಕು, ಪಡ್ಕೊಳ್ಳೋದ್ರ ಜೊತೆಗೆ ತಿಳ್ಕೋಬೇಕು. ಹಿರಿಯರು ಹೇಳ್ತಾರೆ, ವೇಷ ನೋಡು ಇಲ್ಲಿದ್ರೆ ಕೋಶ ಓದು ಅಂತ. ಯಾಕೆ? ನಮ್ಮ ಬುದ್ಧಿಶಕ್ತಿಯನ್ನ ನಮ್ಮ ಆ ಒಂದು ಹೆಚ್ಚು ಮಾಡ್ಕೊಳ್ಳಿಕ್ಕೆ ನಮಗೆ ಇದೊಂದು ಒಳ್ಳೆಯ ಅವಕಾಶ. ಮಕ್ಕಳೇ, ನೀವೆಲ್ಲ ಹೋಗ್ತಿರಲ್ಲ ಈಗ ಪ್ರವಾಸಕ್ಕೆ, ನಿಮ್ ಸರ್ಕಾರ ಎಲ್ಲ ಒಳ್ಳೆ ವ್ಯವಸ್ಥೆ ಮಾಡಿದೆ. ನಿಮ್ ತಂದೆ ತಾಯಿ ಕೂಡ ನಿಮ್ ಜೊತೆಗೆ ಬೀಳ್ಕೊಡ್ಲಿಕ್ಕೆ ಬಂದಿದ್ದಾರೆ. ನೀವು ಹೋಗುವಾಗ ಒಂದು ಎರಡು ವಿಷಯಗಳನ್ನ ಗಮನದಲ್ಲಿ ಇಟ್ಕೋಬೇಕು. ಯಾಕೆಂದ್ರೆ ನಿಮ್ಮ ಆರೋಗ್ಯ ದೃಷ್ಟಿಯಿಂದ ನೀವೇನ್ ಮಾಡ್ತೀರಿ, ಪಾಲಕರು ನಿಮ್ ಕೈಯಲ್ಲಿ ನೀವು ಕೇಳಿದಷ್ಟು ದುಡ್ಡು ಕೊಟ್ಟಿದ್ದಾರೆ, ಹೌದಾ? ಆ ದುಡ್ಡನ್ನ ಹೇಗೆ ಸದುಪಯೋಗ ಮಾಡ್ಕೋಬೇಕು? ಎಲ್ಲಾದ್ರೂ ಗಾಡಿ ತಲುಪಿದ ತಕ್ಷಣ ತಾವೇನ್ ಮಾಡ್ತೀರಿ, ಹೋಗಿ ಕುರ್ಕುರೆ ಪ್ಯಾಕೆಟ್ ತಗೊಳ್ತೀರಿ, ಕರಿದ ಪದಾರ್ಥಗಳನ್ನ ತಗೊಳ್ತೀರಿ. ನಿಮ್ ಮನೆಯಲ್ಲಿ ನಿಮ್ ತಾಯಿ ಬೆಳಿಗ್ಗೆ ಅಡಿಗೆ ಮಾಡಿದ್ರೆ ಏನ್ ಮಾಡ್ತೀರಿ? ಮಧ್ಯಾಹ್ನ ಊಟ ಮಾಡ್ತೀರಿ, ರಾತ್ರಿ ಊಟ ಮಾಡ್ತೀರಿ. ಉಳಿತಂದ್ರೆ ಬೆಳಿಗ್ಗೆ ಏನ್ ಮಾಡ್ತೀವಿ, ಅದನ್ನ ಚೆಲ್ಲಿ ಬಿಡ್ತೀವಿ. ಯಾಕೆಂದ್ರೆ ಅದು ಕೆಡ್ತದೆ ಪದಾರ್ಥ. ಅದ್ರ ಉಣ್ಣೋದ್ರಿಂದ ನಮ್ಮ ಆರೋಗ್ಯ ಮತ್ತೆ ಬಿಸಾಕ್ತಾರೆ. ಹಾಗೆ ನೀವು ಕುರ್ಕುರೆ ಪ್ಯಾಕೆಟು ಏನ್ ತಿಂತಿದಾರಲ್ಲ, ಕರಿದ ಪದಾರ್ಥ ಚಕ್ಲಿ, ಎಷ್ಟು ದಿವಸ ಅವುಗಳನ್ನ ಶೇಖರಣೆ ಮಾಡಿ ಇಟ್ಟಿರ್ತಾರೋ ಗೊತ್ತಿಲ್ಲ. ಅದ್ರ ಒಂದ್ ಪ್ಯಾಕೆಟ್ ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ಹಾಳಾಗ್ತದೆ, ಹೊಟ್ಟೆ ನೋವು ಬರ್ತದೆ, ಹೊಟ್ಟೆ ಜಾಡಿಸ್ತದೆ, ವಾಂತಿ ಬರ್ತದೆ. ಅಂತ ಸಂದರ್ಭದಲ್ಲಿ ಏನಾಗ್ತೈತಿ, ನಿಮ್ಮ ಗಾಡಿ ಎಲ್ಲ ಅಸ್ವಸ್ಥ ಆಗ್ತದೆ, ಟೀಚರ್ಸ್ಗೆ ತೊಂದರೆ ಆಗ್ತದೆ, ಮಗುವನ್ ತೋರ್ಸ್ಬೇಕಂತ. ಹೀಗಾಗಿ ನಿಮ್ಗೆ ಒಂದೇ ಕಿವಿ ಮಾತು, ಯಾರು ಕದಿದ ಕರಿದ ಪದಾರ್ಥಗಳನ್ನ ತಿನ್ಬೇಡಿ. ಹಾ, ಅದ್ರ ಜೊತೆಗೆ ನೀವೇನು ಪ್ರೇಕ್ಷಣೀಯ ಸ್ಥಳಗಳನ್ನ ಹೊಟ್ಟಿರಲ್ಲ, ಆ ಸ್ಥಳಗಳ ಬಗ್ಗೆ ಅಲ್ಲಿ ಗೈಡ್ ಹೇಳ್ತಾರೆ ನಿಮ್ಗೆ. ಆ ಸ್ಥಳಗಳನ್ನ ನೀವು ತಿಳ್ಕೊಡ್ರಿ, ಅದ್ರ ಇತಿಹಾಸ ತಿಳ್ಕೊಡ್ರಿ, ಅದ್ರ ಪರಂಪರೆ ತಿಳ್ಕೊಡ್ರಿ. ಯಾಕೆಂದ್ರೆ ನಿಮಗೆ ಮುಂದೆ ಭವಿಷ್ಯದಲ್ಲಿ ಅದು ಯೂಸ್ ಆಗ್ತದೆ. ಸ್ಪರ್ಧಾ ಪ್ರಶ್ನೆಯಲ್ಲಿ ನಿಮ್ಗೆ ಯೂಸ್ ಆಗ್ತದೆ. ನಿಮ್ ಸಮಯ ಹಾಳು ಮಾಡಬೇಡ್ರಿ. ಬಿಟ್ಟು ಕೂಡಲೇ ಏನ್ ಮಾಡ್ತೀರಿ ನೀವು, ಗೊಂಬೆ ತಗೊಂಡೆ, ಬಳಿ ತಗೊಂಡೆ, ಆಟಿಕೆ ಸಾಮಾನ ತಗೊಂಡೆ.
ಅದನ್ನೆಲ್ಲ ವ್ಯವಸ್ಥೆ ಮಾಡಿರ್ತಾರೆ. ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಪೇರೆಂಟ್ಸು ಕೂಡ ಎಲ್ಲರೂ ಆರಾಮಾಗಿರಿ. ಪದೇ ಪದೇ ಯಾರಿಗೂ ಫೋನ್ ಮಾಡಿ ಸಮಸ್ಯೆ ಮಾಡೋದು ಬೇಡ್ರಿ. ಹಂಗೇನಾನ ಇತ್ತಂದ್ರೆ ನನಗೆ ಫೋನ್ ಮಾಡ್ರಿ, ನನ್ನ ನಂಬರ್ ಇರ್ತದೆ, ಎಲ್ಲರ ಕಡೆ ಇದೆ. ನಾನು ಇದು ಊರಿಗೆ ಹೋಗಿ ಬರೋ ತನಕ, ಬರುವಾಗ ಬರೋ ದಿವಸಕ್ಕೆ ನಾನು ನಿಮಗೆ ಮೆಸೇಜ್ ಮಾಡ್ತೀನಿ ಯಾವ ಮಕ್ಕಳು ಎಲ್ಲಿ ಬರ್ತಾರೆ ಅಂತೇಳಿ. ಗಾಡಿಗಳು ಎಲ್ಲೆಲ್ಲಿ ಬರ್ತದೆ ಅಲ್ಲಿ ನಾಲ್ಕೈದು ಡ್ರಾಪ್ ಮಾಡ್ತೀವಿ. ಒಂದು ಸಿಂಗಟಾಲೂರು ಬ್ರಿಡ್ಜ್ ಹತ್ರ ಒಂದ್ ಕಡೆ ನಿಲ್ಲಿಸ್ತೀವಿ, ಮುಂಡ್ರಿಗಿನಲ್ಲಿ ಒಂದ್ ಕಡೆ ನಿಲ್ಲಿಸ್ತೀವಿ, ಡಂಬಳ ಒಂದ್ ಕಡೆ ನಿಲ್ಲಿಸ್ತೀವಿ, ಕದಾಂಪುರ ಸಾಧ್ಯ ಆದ್ರೆ ನಿಲ್ಲಿಸ್ತೀವಿ. ಇಲ್ಲಾಂದ್ರೆ ಮುಂಡ್ರಿಗಿಂದ ಎಲ್ಲರನ್ನೂ ಕೂಡ ನಾವು ಬೇರೆ ಬಸ್ಸಲ್ಲಿ ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ನಿಮ್ಮ ಹೆಡ್ ಮಾಸ್ಟರ್ಗಳಿಗೆ ನಾವು ಮೆಸೇಜ್ ಮಾಡ್ತೀವಿ, ಎಷ್ಟೊತ್ತಿಗೆ ಬರ್ತಾರೆ, ಯಾವ್ಯಾವ ಪ್ಲೇಸಿಗೆ ಎಷ್ಟೊತ್ತಿಗೆ ಬರ್ತಾರೆ ಅಂತ ಅವ್ರು ಹೇಳ್ತಾರೆ. ಯಾರಿಗೆ ಸಾಧ್ಯ ಆಗುತ್ತೆ ಅವ್ರ ಊರಿಗೆ ಬಸ್ಸಿಗೆ ಬರ್ತಾರೆ, ಇಲ್ಲಾಂದ್ರೆ ಪೇರೆಂಟ್ಸ್ ಬಂದು ಕರ್ಕೊಂಡು ಹೋಗ್ರಿ. ಶುಕ್ರವಾರ ಬೆಳಗ್ಗೆಯಿಂದ ಬರೋದಕ್ಕೆ ಶುರು ಆಗ್ತಾರೆ, ಶುಕ್ರವಾರ ಬೆಳಗ್ಗೆ ಬರ್ತಾರೆ. ಇಷ್ಟು ಪೇರೆಂಟ್ಸ್ಗೆ ಇನ್ಸ್ಟ್ರಕ್ಷನ್ಸ್. ಮತ್ತೆ ಏನಾರು ಇತ್ತಂದ್ರೆ, ಡೌಟ್ಸ್ ಇತ್ತಂದ್ರೆ ಕೇಳ್ರಿ.
ಹದಿನೈದು ಬರ್ತದೆ. ಆಗಸ್ಟ್ ಹದಿನೈದು ಕಾರ್ಯಕ್ರಮದಲ್ಲಿ ಬಂದಂತ ಈಗ ಹೋಗಿ ಏನು ಪ್ರವಾಸ ಹೋಗಿ ಬರ್ತೀರಲ್ಲ ಮಕ್ಕಳೇ, ನೀವು ಒಂದು ಪ್ರಬಂಧ ಬರೀರಿ. ಪ್ರಬಂಧ ಯಾರು ಚೆನ್ನಾಗಿ ಬರಿತೀರಿ, ಫಸ್ಟ್ ಪ್ರೈಸ್ ಒಂದ್ ಸಾವಿರ ಕೊಡ್ತೀನಿ, ಎರಡನೇ ಪ್ರೈಸ್ ಐನೂರು ಕೊಡ್ತೀನಿ, ಮೂರನೇದು ಎರಡ್ನೂರ ಐವತ್ತು ಕೊಡ್ತೇನೆ. ನೀವು ಬಂದ್ಮೇಲೆ ಎಷ್ಟು ತಿಳ್ಕೋತೀರಿ, ಅದು ಬಂದ್ಮೇಲೆ ಪ್ರಬಂಧ ಬರೆದು ನಿಮ್ಮ ಶಾಲಾ ಮುಖ್ಯಸ್ಥರಲ್ಲಿ ಕೈ ಕೊಡ್ರಿ, ನಾನು ಅದನ್ನ ಕಲೆಕ್ಟ್ ಮಾಡ್ಕೋತೀನಿ. ಇಲ್ಲ ಹೋದ್ರೆ ಪುರಸಭಾ ಉಪಾಧ್ಯಕ್ಷರು ಮಾಮನೆ ವಿದ್ಯಾನಗರ ಮುಂಡ್ರಿಗಿ ನನ್ನ ಅಡ್ರೆಸ್ಗೆ ಹಾಕಿದ್ರು ಕೂಡ ನಾನು ಶಿಕ್ಷಕರ ಕಡೆಯಿಂದ ಅದನ್ನ ನಾನು ವ್ಯಾಲ್ಯೂಯೇಷನ್ ಮಾಡಿಸ್ತೀನಿ. ನಿಮ್ಗೊಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೇನೆ, ಅದನ್ನು ಸದುಪಯೋಗ ಪಡಿಸ್ಕೊಡ್ರಿ. ಮುಂದೆ ಆಗಸ್ಟ್ ಹದಿನೈದು ಸ್ವತಂತ್ರೋತ್ಸವ ಕಾರ್ಯಕ್ರಮದಲ್ಲಿ ನಿಮ್ಗೆ ಆ ಬಹುಮಾನ ಕೊಡುವಂತ ವ್ಯವಸ್ಥೆ.